ರಾಜ್ಯದ ನೀರು ಈಗ ತೆಲಂಗಾಣ ಪಾಲಾಗ್ತಿದೆ. ಯಾದಗಿರಿ ಜನರ ಜೀವನಾಡಿ ಭೀಮಾ ನದಿಯ ಭೀಮಾ ನದಿಯ ಅಡ್ಡಲಾಗಿ
ಜಿಲ್ಲೆಯ ವಡಗೇರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಕಂದಳ್ಳಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಿಸಿ ಈ ಭಾಗದ ಜನರಿಗೆ ಅನುಕೂಲ ಮಾಡತಕ್ಕಂಥ ಕೆಲಸ ಹಿಂದಿನ ರಾಜ್ಯ ಸರ್ಕಾರ ಮಾಡಿದ್ದು ಒಳ್ಳೆ ಬೆಳವಣಿಗೆ. ಆದರೆ ಅದರ ನಿರ್ವಹಣೆ ಯಾರು ಮಾಡಬೇಕು? ಸರ್ಕಾರ, ಜಿಲ್ಲಾಡಳಿತ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳೇ ಮಾಡ್ಬೇಕಲ್ಲ. ಆದ್ರೆ ಅವ್ರ ನಿರ್ಲಕ್ಷ್ಯದಿಂದ ಇವತ್ತು ಸಾವಿರಾರು ಕ್ಯೂಸೆಕ್ ನೀರು ಇವತ್ತು ಪೋಲಾಗಿ ಹೋಗ್ತಕ್ಕಂಥದ್ದು. ಇವು ಗೇಟ್ಗಳೆಲ್ಲ ತುಕ್ಕಿಡಿದು ನೀರು ಸೋರಿಕೆ ಆಗ್ಲಾಕತ್ತದ. ಇದಕ್ಕೆ ಹೈಡ್ರಾಲಿಕ್ ಅಲ್ಲಿ ಇವು ಹೈಡ್ರಾಲಿಕ್ ಗೇಟ್ಗಳನ್ನು ಅಳವಡಿಸ್ಬೇಕು, ಅದನ್ನು ಅಳವಡಿಸಿಲ್ಲ. ಅಲ್ಲಿ ಗುರುಷಣಿಗೆ ಮತ್ತು ಏನದಂದ್ರೆ ಜೋಳದಡಿಗೆ ಅಳವಡಿಸ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಜಿಲ್ಲಾಡಳಿತ ಮಾಡಿತು. ಆದ್ರೆ ಇದನ್ನ ಕಂದಳ್ಳಿ ಇರ್ತಕ್ಕಂಥ ಬ್ರಿಡ್ಜ್ ಕಮ್ ಬ್ಯಾರೇಜಿಗೆ ಅಳವಡಿಕೆ ಮಾಡದೆ, ಯಾವುದು ಹೈಡ್ರಾಲಿಕ್ ಗೇಟ್ ಅಳವಡಿಕೆ ಮಾಡದೆ ದಿವ್ಯ ನಿರ್ಲಕ್ಷ್ಯ ಮಾಡಿ ಕೈ ತೊಳ್ಕೊಂಡಿರ್ತಕ್ಕಂಥದ್ದು ದುರದೃಷ್ಟಕರ. ತಕ್ಷಣ ಅದನ್ನ ಹೈಡ್ರಾಲಿಕ್ ಗೇಟ್ಗೆ ಕೂರಿಸ್ತಕ್ಕಂಥ ಕೆಲಸ ಆಗಬೇಕು. ಇಲ್ಲ ಮುಂದಿನ ದಿವಸದಲ್ಲಿ ಇಲ್ಲ ಅಂದ್ರೆ ಇದು ನೀರಿನಲ್ಲೇ ಕೂತು ವಿನೂತನ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥದ್ದು ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡ್ತಿದ್ದೇನೆ.
ಏನಿಲ್ಲ, ನೀರೇ ನಿಂದ್ರಕಿಲ್ಲ ಇದ್ರಾಗ. ಪೂರ ಲೀಕೇಜ್ ಅವು, ಗೇಟ್ ಬೀಳವಲ್ವು, ಏನಿಲ್ಲ. ಪೂರ ಬಂದ ನೀರು ಬಂದಂಗೆ ಹೋತಾವ. ಈ ಕಡೆ ಮ್ಯಾಗ ಕ- ಕಂದಳ್ಳಿ, ಕು- ಗೂಡೂರು, ಅಜ್ಜಣಿಗಿ, ಪಜ್ಜಿ ಇವೆಲ್ಲ ನೀರು ನೀರಾವರಿಗೆ ಉಪಯೋಗ ಇಲ್ಲ. ಅವು ಖಾಲಿ ಆಗಾಕೈತದ, ಮೋಟ್ರೇ ಬೈಲಿಗೆ ಬೀಳಕೈತವು. ಇಲ್ಲಿಗೆ ಒಂದು ಹತ್ತು ವರ್ಷ ಇದೇ ನಮ್ಮನೆ ಆದ್ರೆ ಬಟ್ಟೆ ಗೇಟ್ ಕಿತ್ತಕ್ಕೂ ಬರಕಿಲ್ಲ, ತೆಗಿಯಕ್ಕೂ ಬರಕಿಲ್ಲ. ಲೀಕೇಜ್ ಆಗ ಆತಾವು, ಜಾಮ್ ಆಗಿಬಿಟ್ಟವು ಗೇಟ್ ಎಲ್ಲವು. ಇದು ಅದು ಲಿಫ್ಟ್ ಗೇಟ್ ಆಗ್ಬೇಕ್ರಿ ಇಲ್ಲಿ. ಗೋ ಗೋ ಗೂಡೂರು ಮುಂದೆ ಆದ, ಗುರ್ಸಣಿಗೆ ಮುಂದೆ ಆದ ಆ ನಮೂನೆ ಗೇಟ್ ಆಗ್ಬೇಕು. ಇಲ್ಲ ಗದ್ದೆರ್ಗಂತ್ರ ಪೂರ ಅನುಕೂಲ ರೀ. ಪೂರ ಮೋಟ್ರೆಲ್ಲ ಮ್ಯಾಗ ಬೀಳಕೈತಾವ.